ಚಿತ್ತದೊಳಗ ಆಶ್ಚರ್ಯವೆತ್ತೋರ ಮುನಿಪುತ್ರ ಹತ್ತಿರಕ್ಕೆ ಕರೆದು ಮಿತ್ರನುಳು.
ಹೌದೇನೋ?
ಹಾ ಹೌದು.
ಎಂತ ಹೌದು?
ಯಾರು ಗೊತ್ತಾ?
ಅಷ್ಟೇ ಹೌದಣ್ಣ, ಹೌದು ಅಲ್ವನ ಅಲ್ಲ, ಇಷ್ಟನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಹಾ ಹ್ಮ್ ಹೌದು, ಇದು
ಇದು ಆಶ್ರಮ. ಯಾರ ಆಶ್ರಮ? ವಾಲ್ಮೀಕಿ ಮಹರ್ಷಿಗಳ ಆಶ್ರಮ.
ಹಾ ಶಿಷ್ಯರು.
ಅವರಿಗೆ ನಾವು ಶಿಷ್ಯರು.
ಹ್ಮ್
ನಾವು ಮಾತ್ರ ಅಲ್ಲ, ಬಹಳಷ್ಟು ಜನ ಇದ್ದೇವೆ.
ಹೌದಪ್ಪ.
ಆದ್ರೆ ಈಗ ಮಾತ್ರ ಇಲ್ಲಿ ಬಂದದ್ದು ಇಬ್ಬರೇ, ಅವರೆಲ್ಲ ಆ ಬದಿಯಲ್ಲೇ ಇದ್ದಾರೆ.
ಹಾ ಹಾ ಹೌದು
ಆ ಆಶ್ರಮದಲ್ಲಿ ಗುರುಗಳು ಇಲ್ಲ, ಗುರುಗಳು ಹೋದ್ರು.
ಹೌದು. ಏ ಎಲ್ಲಿಗ ಎಲ್ಲಿಗ
ಹ್ಮ್ ನಿನ್ನ ಲೆಕ್ಕ ಎಲ್ಲಿ ಹೋದ್ರು ಅಂತ ಮಾಡಿದೆ ನೀನು.
ಅಲ್ಲ, ನೀ ಆ ರೀತಿ ಹೋದ್ರು ಅಂದ್ರೆ?
ಹೋದ್ರು ಅಂದ್ರೆ ನಿನ್ನ ಲೆಕ್ಕದಲ್ಲಿ ಹೋಗುದೇ ಕಾಯ್ತಾ ಇದ್ಯಾ ಅಂತ ನೀನು.
ಹ ಅಲ್ವಾ?
ಇವತ್ತು ಪಾತಾಳಕ್ಕೆ ಹೋದ್ರು.
ಹಾ
ಪಾತಾಳಕ್ಕೆ ಹೋಗುವಾಗ ಅವ್ರು ಏನು ಹೇಳಿದ್ರು?
ಹಾ
ಇಲ್ಲಿಯ ಜವಾಬ್ದಾರಿಗಳನ್ನೆಲ್ಲ ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿ ಹೋದ್ರು.
ಹಾ ಹೌದು ಹೌದೌದು.
ಹೌದಾ ಅಲ್ವಾ? ಅವರು ಬರುವುದ್ರೊಳಗೆ ಅವರಿಗೆ ಬೇಕಾದಂತಹ ವಸ್ತುಗಳನ್ನೆಲ್ಲ ನಾವು ನಮಸ್ಕಾರ ಸ್ವಾಮಿ,
ಹಾ
ನಮಸ್ಕಾರ.
ನಾವು ನೀವು ಹಿಂದಿನ ಬಂದಿದ್ದೀರಿ ಅಂತ ನೋಡ್ಲೇ ಇಲ್ಲ, ನಾವು ನಮ್ಮೊಳಗೆ ಮಾತಾಡ್ಕೊಂಡು.
ಹಾ ಹಾ ಹೌದಾ?
ಹೌದಪ್ಪ ಸ್ವಾಮಿ, ನೋಡಿ ಇಲ್ಲಿರುವ ಈ ಉಪವನದಲ್ಲಿ ಗುರುಗಳಿಗೆ ಬೇಕಾದಂತಹ ಪೂಜೆಗೆ ಬೇಕಾದ ಸಲಕರಣೆಗಳು ಉಂಟಲ್ಲ, ಕುಶ ಸಮಿತಿ ಇತ್ಯಾದಿಗಳನ್ನೆಲ್ಲ ಹುಡುಕ್ತಾ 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 ಬಂದಿದ್ದೇವೆ.
ಹ್ಮ್ ವಾ ಹಾ ಹಾ ಹೌದು. ಹ್ಮ್ ಹ್ಮ್
ಬಂದು ನಿಂತು ನೋಡ್ತಾ ಇದ್ದೇವೆ.
ಹ್ಮ್ ಏ ಮಾಣಿ, ಏ ಕರಿಮಾಣಿ,
ಅದೇನದು? ಯಾರಿಗೆ? ಅವನಿಗೆ ನಂಗ ಇಬ್ಬರದ್ದು ಬಣ್ಣ ಒಂದೇ.
ಅಲ್ಲ ಮಾಣಿಗಳೆಲ್ಲರೂ ಕೇಳಿ, ಮಾಣಿಗಳೆಲ್ಲರೂ ಕೇಳಿ, ಎಳೆಮಾಣಿ, ಕರಿಮಾಣಿ, ಬಿಳಿಮಾಣಿ, ಉತ್ತಮಾಣಿ, ಮಾಣಿಗಳೆಲ್ಲರೂ ಕೇಳಿ, ಬಂದ ಪ್ರಾಣಿ ಯಾವುದು ನೀವು ಹೇಳಿ, ಬಂದ ಪ್ರಾಣಿ ಯಾವುದು, ಆ ಪ್ರಾಣಿ ಯಾವುದು, ಬಂದ ಪ್ರಾಣಿ ಯಾವುದು ನೀವು ಹೇಳಿ. ಚೋಣಿಯೊಳದಿ ಚೋದ್ಯ, ಚೋಣಿಯೊಳದಿ ಚೋದ್ಯ ನಾನೀಗ ಕಂಡೆ, ಮಾಣಿ ಕಂಡೆ, ನಾನೀಗ ಕಂಡೆ. ಜಾಣ ಜಾಣನಾದರೆ ನೀನು,
ಆದರೆ ನೀನು
ಕೋಣನಾದರೆ ನಾನು. ಅದಲ್ಲ, ಜಾಣನಾದರೆ ನೀನು ಮನಗಾಣಿಸಿಕೊಳ್ಳು, ಜಾಣನಾದರೆ ನೀನು ಮನಗಾಣಿಸಿಕೊ. ಮಾಣಿಗಳೆಲ್ಲರೂ ಕೇಳಿ ಬಂದ ಪ್ರಾಣಿ ಯಾವುದು ನೀವು ಹೇಳಿ.
ಏ ಮಾಣಿಗಳೇ, ಏ ಅಮ್ಮ, ಹಿಂದಿದ್ದವರೆಲ್ಲ ಕರಿಮಾಣಿ, ಬಿಳಿ ಮಾಣಿ, ಉದ್ದ ಮಾಣಿ, ಕುಳ್ಳು ಮಾಣಿ, ಅಗಲ ಮಾಣಿ, ಎಲ್ಲ ಮಾಣಿಗಳೇ.
ಹಾ ಹೌದೌದು.
ನಿಜವಾಗಿ ಆದರೆ ನಿಮ್ಮನ್ನೆಲ್ಲ ಮಾಣಿ ಮಾಣಿ ಅಂತ ನಾವು ಹೇಳುವುದೇ ಅಲ್ಲ, ನೀವು ನಮ್ಮನ್ನು ಮಾಣಿಗಳು ಅಂತ ಹೇಳುವುದು ಅಲ್ಲ.
ಹಾ ಹಾ
ಯಾಕಂದ್ರೆ ನಮ್ಮನ್ನೆಲ್ಲ ನೋಡಿದ್ರೆ ಮಾಣಿಗಳಾಗಿ ಕಾಣ್ತೇವೆ ನಾವು.
ಯಾಕ ಮಣಿ?
ಅಲ್ಲ, ಯಾಕೆ ಮಾಣಿ ಅಲ್ಲ, ನಮಗೀಗ ಮೊಮ್ಮಕ್ಕಳು ಆಗಬೇಕಾಗಿತ್ತು, ವ್ಯವಸ್ಥೆ ಆಗಿತ್ತು ಅಲ್ಲ.
ಹೌದನ ಮಣಿ?
ಹೌದಲ್ಲ ಮಾಣಿ ಅಂದ್ರೆ ನಿಮಗೇನು ವರ್ಷ ಕಡಿಮೆಯಾ? ವರ್ಷ ಎಷ್ಟಾಯ್ತು ನಿಮಗೆ?
ಸುಮ್ಮನಿರ.
ಬಹುತೇಕ ನಿಮ್ಮ ಲೆಕ್ಕದಲ್ಲಿ ಇನ್ನೂ ಮಾಣಿ ಮಾಣಿ ಅಂತೀರಿ ಬಹುಶಃ.
ಹನ್ನೆರಡು ಮುಗಿದು ಹದಿನೈದು ಪ್ರಾರಂಭ ಅಷ್ಟೆ.
ಯಾರಿಗೆ ಮೊಮ್ಮಗನೀಗ?
ಸುಮ್ಮನಿರ. ಮಾಣಿ ಅಲ್ಲ
ಹಾಗೆ ಹಾಗೆ ವ್ಯವಸ್ಥೆ ಏನು ಆಗದಿದ್ದರಿಂದ ಎಷ್ಟು ವರ್ಷ ಆದರೂ ಮಾಣಿ, ಹೌದಾ ಅಲ್ವಾ?
ಮಾಣಿ. ಹಾ
ನಾವೆಲ್ಲವರು ಮಾಣಿಗಳಾಗಿಯೇ ಉಳ್ಕೊಂಡಿದ್ದೇವೆ. ಆದ್ರೆ ಇವತ್ತು ತೋಟದ ಕಡೆ ಬಂದು ನೋಡ್ತಾ ಇರುವಾಗ ನೋಡಿ ಅಲ್ಲಿ ವಿಶೇಷವಾಗಿ ಒಂದು ಪ್ರಾಣಿ ಬರ್ತಾ ಉಂಟು.
ಹಾ ಹಾ ಹೌದಲ್ಲ.
ಇದು ಚೋಣಿ ಒಳಗೆ ಆಶ್ಚರ್ಯ.
ಹಾ ಎಲ್ಲೇ ಅದೆಂಥದ್ದು?
ಚೋಣಿ ಒಳಗೆ ಎಂತ
ಅದೆಂತ ಚೋಣಿ?
ಚೋಣಿ ಅಂದ್ರೆ ಗೋಣಿ ಒಳಗೆ
ಏ ಹಾಗಾದ್ರೆ ಎಂತದ?
ಚೋಣಿ.
ಓಹೋ, ಚೋಣಿಯಲ್ಲಿ ಚೋಣಿಯಲ್ಲಿ
ಹಾ ಹಾ ಒಳ್ಳೆ ಮಾಣಿ ಜೋಡಿ. ಏನೋ
ನಂತದ ನಂತದ
ನಾ ಹೇಳ ನಾ ಹೇಳ್ದ ಅರ್ಥವೇ ಹೇಳು ನಾವು.
ಅಲ್ಲ, ಶೋಣಿ ಶೋಣಿ.
ಹೌದೌದು. ಹಾ, ಚೋಣಿಯ ನಾನು ಓಣಿ ಅಂತ ಮಾಡಿದ್ದೆ ಸ್ವಾಮಿ.
ಹಾ, ಓಣಿಯ?
ಹಾ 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 ಹೌದು, ನಾವು ಹೆಚ್ಚಿಗೆ ಎಲ್ಲ ಗುರುಗಳು ಜೋಡು ಮಾಡಿದಾಗ ಓಣಿ ಒಳಗೆ ಹೋಗಿ ಕೂತ್ಕೊಳ್ಳೋದು.
ಇನ್ನು ಓಣಿ ನೆನಪುಂಟಾ? ಅಲ್ಲ.
ಹಾಗಾಗಿ ಈ ಚೋಣಿ ಒಳಗೆ ಆಶ್ಚರ್ಯ, ಪರಮಾಶ್ಚರ್ಯ.
ಹ್ಮ್
ಯಾಕೋ?
ಇದುವರೆಗೆ ಇಂತಹ ಪ್ರಾಣಿಗಳನ್ನು ನಾವು ನೋಡಿದ್ದೇ ಇಲ್ಲ.
ಹಾ
ಇಂಥ ಈ ಪ್ರಾಣಿಯನ್ನು ನೋಡುವಾಗ ಆಶ್ಚರ್ಯ ಆದದ್ದೇನು ಸತ್ಯ ಮಾತ್ರ ಅಲ್ಲ, ಈ ಪ್ರಾಣಿ ಯಾವುದೆಂದು ಗೊತ್ತುಂಟೆ ನಿನಗೆ?
ಹೌದಾ? ಸುಳ್ಳಲ್ಲ ಯಾವುದು?
ಗಟ್ಟಿಗನಾದ್ರೆ ನೀನು ಹೇಳು ನೋಡು.
ಅಲ್ಲ, ಸುಳ್ಳಲ್ಲ ಯಾವುದದು?
ಹಾ, ನಿನ್ನ ಹತ್ರ ಹೇಳು ಅಂದ್ರೆ ಯಾವುದು ಅಂತ ನನ್ನ ಹತ್ರ ಕೇಳುತ್ತೀಯ?
ಸುಳ್ಳಲ್ಲ ಯಾವುದದು? ಅಲ್ಲ, ನ
ಪ್ರಾಣಿ ಮಾತ್ರ ಅಲ್ಲ, ಅದ್ರ ವಿಶೇಷತೆ ನೋಡಿದ್ಯಾ?
ಏ.